ಹಾಯ್ ವೀಕ್ಷಕರೇ, ಇಷ್ಟು ದಿನ ಈ ಗುಡಿಗ ಬೇರೆ ಪೂಜಾರಿ ಇದ್ದ. ಇವತ್ತಿಂದ ನನ್ನನ್ನು ನೇಮಕ ಮಾಡಾರ. ನಾವೇ ಇರ್ತೀವಿ ಈ ಗುಡಿಯಾಗ. ಅದನ್ನ ಹೇಳೋಗಾರ ಚಪ್ರಾಕಿ ಅಂತೇಳಿ ಅವ್ರ ಫೋಟೋ ಎಲ್ಲ ತೋರಿಸಿದ್ರು ಫೋನಾಗ. ಈಗ ನಾವೇನೆ ಪೂಜಾರಾಗಿರ್ತೀವಿ ಈ ಗುಡಿಗೆ. ಇದೇನಪ್ಪ ಇವು ಚಪ್ರಾನ ಹಾಕಿರೋದನ್ನ ನೋಡೇ ಇಲ್ಲ ಹತ್ರ ಹಿಂಗೆ ನೋಡಕತ್ತಾವ? ಯಮ ಯಮ.
ಆಹಾ ಪೂಜಾರೇ, ನಿಮ್ಮ ಬಾಯಿಗೆ ಸಕ್ಕರೆ ಹಾಕ ಎಷ್ಟು ಚೆನ್ನಾಗಿ ಮಾಡಿಯಾ. ನಾನು ಹೇಳ್ದಂಗೆ ಮಾಡಿಯಾ ನೋಡು ಚಪ್ರನ.
ಒಂದು ಚೂರು ಚಿಕ್ಕದು ಹೇಳಿದ್ದಾರೆ. ಇವ್ರದಕ್ಕೆ ಏನು ಹೇಳ್ತಾರೆ, ನಮ್ದಕ್ಕೂ ಅದೇ ಹೇಳ್ಬೇಕಂತೆ. ನಮ್ದಕ್ಕೂ ಅದೇ ಹೇಳ್ತೀನಿ. ಈಗ ಏನವ್ರು ಹೇಳಿದ್ದು? ಹಾ, ನಿಮ್ದಕ್ಕೆ ಬಾಯಾಗ ಅದೇನೋ ಹಾಕಂದ್ರಲ್ಲ. ಹಾ, ಹೇಳ್ತೀನಿ ಹೇಳ್ತೀನಿ. ಅಯ್ಯೋ ಪೂಜಾರ್ರೆ, ನಿಮ್ದಕ್ಕೆ ಬಾಯಿಗೆ ನಮ್ದಕ್ಕೆ ಹಾಕ.
ಅಮ್ಮ, ನಿಂದಕ್ಕೆ ಬಾಯಿಗೆ ನಂದಾಕ ಅಂದ್ರೆ ಏನವ ಆಗ್ತಿ ಬೊಗಳೋದ್ನ? ಏಯ್, ರೋಡಾಗ ಗುಡಿ ಮುಂದೆ ಎಂತ ಮಾತಾಡ್ತಿತ್ತು?
ಅಯ್ಯೋ ಪೂಜಾರಿದೆ, ಅದು ನಿಮ್ದಕ್ಕೆ ಬಾಯಿಗೆ ನಮ್ದಾಕ ಅಲ್ಲ.
ಮತ್ತೇನು?
ಅದು ಹಾಗಲ್ಲ ಪೂಜಾರಿ, ನಿಮ್ದಕ್ಕೆ ಬಾಯಿಗೆ ಜಯಮ್ಮ ಅದು ಹೇಳಿದ್ರಲ್ಲ, ಅದನ್ನ ಹಾಕ್ತೀವಿ.
ಅದು ಜಯಮ್ಮ ಹೇಳಿದ್ರಲ್ಲ, ಅದನ್ನ ಹಾಕ್ತೀವಿ ಅಲ್ಲ, ನಿಮ್ಮ ಬಾಯಿಗೆ ಸಕ್ಕರೆ ಹಾಕ ಅನ್ನೋದು. ಅದನ್ನ ಫಸ್ಟ್ ಕಲಿ. ಥು, ಇನ್ನ ಏನೇನು ಕಲ್ಸ್ಬೇಕ ನಾನು ನಿನ್ಗೆ?
ಅಯ್ಯೋ ಜಯಮ್ಮದು ಅಕ್ಕ, ನಿಮ್ದಕ್ಕೆ ಏನ್ ಹೇಳ್ತೀರಾ ನಮ್ದಕ್ಕೂ ಅದೇ ಹೇಳ್ಬೇಕು. ಅವರು ರೆಡ್ಡಿ ಅವರೇ ಹೇಳ್ಕೊಟ್ಟಿರೋದು. ಅವ್ರದಕ್ಕೆ ಏನ್ ಹೇಳ್ತಾರ ನಿಮ್ದಕ್ಕೂ ಅದೇ ಹೇಳಿ ಅಂತೇಳಿ. ಅದಕ್ಕೆ ನೀವ್ಯಾಕೆ ನಮ್ಗೆ ಈ ತರ ಬೈತೀರಾ? ಅಲ್ಲ, ನಮ್ ರೆಡ್ಡಿ ಬಾವ ಇಷ್ಟೊಂದು ಮುಂದುವರೆದು ಬಿಟ್ಟಾನ. ಅಯ್ಯೋ, ಆ ಅಣ್ಣ ತಮ್ಮದಿರು ಒಂದೇ ತರ ಅಂತಾರ. ಅವ್ರಿಗೆ ಬಂದು ಗಾಳಿ ಬೀಸಿರೋದನ್ನ ನನ್ನ ಗಂಡಂಗೆ ಬೀಸ್ತಾ ಇರ್ಲಪ್ಪ. ಯಾವ ಹುಡುಗಿನೂ ಕಣ್ಣೆತ್ ನೋಡದೇ ಇರ್ಲಿ. ನನ್ನ ಗಂಡ ಶ್ರೀರಾಮಚಂದ್ರ ಇದ್ದಂಗೆ ಇರ್ಲಪ್ಪ. ಇಂಥ ಹೆಂಡ್ತಿ ನನ್ನ ಗಂಡಂಗೆ ಬಂದ್ಬಿಟ್ರೆ ಹೆಂಗ? ನನ್ನ ಜೀವನ ಎಲ್ಲ ಹಾಳು ಬಿದ್ದು ಹೋಗ್ತಾವ ಅಷ್ಟೇ.
ಆಹಾ ಪಾತಿ, ನಾನು ಹೇಳ್ಕೊಟ್ಟಂಗೆ ಹೇಳ್ತಿದ್ದೆ. ಅಯ್ಯೋ ನನ್ನ ಬಂಗಾರಿ, ಹಿಂಗೆ ಮಾತಾಡು. ಅವ್ರು ಹುಟ್ಟು ಅಡಗಿಸ್ತೀನಿ ನಾನು. ಯಮ್ಮ ತಾಯಿ, ನಾನು ಬರ್ತಿರೋದೇ ಈಗ, ನಿನ್ಗೆ ಯಾವಾಗ ಹೇಳ್ಕೊಡ್ಲಿ? ನೀನ್ ಅದಕ್ಕೆ ಈ ಥರ ಸುಳ್ಳು ಹೇಳ್ತಿ? ಅಯ್ಯಪ್ಪ, ಏ ಪಾತಿಮಾ, ನೀನಂತೂ ಎಷ್ಟು ಸುಳ್ಳುಗಾತಿಯಾಗಿಯ ನೋಡು. ಜೀವನದಾಗ ಇಷ್ಟು ಸುಳ್ಳು ಒಳ್ಳೇದಲ್ಲ.
ನಮ್ದಕ್ಕೆ ಏನ್ ಸುಳ್ಳು ಹೇಳ್ತಾ ಇದ್ದೀವಿ? ನಮ್ದಕ್ಕೆ ಏನ್ ಸುಳ್ಳು ಹೇಳ್ತಾ ಇದ್ದೀವಿ? ನಿಮ್ದಕ್ಕೆ ಏನೇನೋ ಹೇಳ್ಬೇಡಿ ರೆಡ್ಡಿ ಅವರೇ. ನಮ್ದಕ್ಕೆ ನಿಮ್ಗೆ ಪ್ಯಾರ್ ಆಗಿದೆ, ನಮ್ದಕ್ಕೆ ನೀವು ಮದುವೆ ಆಗ್ಬೇಕಷ್ಟೇ ನಿಮ್ದಕ್ಕೆ ಹೇಳಿರೋದು. ಅದನ್ ಬಿಟ್ಟು ಇವ್ರದಕ್ಕೆ ಹೆದ್ರಿಗೆ ಈ ತರ ಹೇಳೋದು ತಪ್ಪಲ್ಲ.
ಹೆಣ್ಣು ಹುಡುಗಿ ಅಂತ ನೋಡಲ್ಲ, ಕಪಾಲ್ ಕೂತ್ಬಿಡ್ತೀನಿ ನೋಡಿ ನಿನ್ಗ. ನನ್ಗಂತೂ ಕ್ಯಾನ್ ಗಿಣತಿಸಿ ಅಂದ್ರ.
ಅಯ್ಯೋ ರೆಡ್ಡಿದು, ನಿಮ್ದಕ್ಕೂ ಹೊಡೆದ್ರೆ ಗಂಡ ಹೊಡೆದ್ರು ಅನ್ಕೊಂತೀವಿ. ನಿಮ್ದಕ್ಕೆ ಹೊಡೆದ್ರೆ ನಮ್ದಕ್ಕೆ ಏನು ಬೇಜಾರಿಲ್ಲ ನೋಡಿ. ನಿಮ್ದಕ್ಕೆ ಹೊಡಿಯೋದಿದ್ರೆ ಹೊಡಿ ಕೆನೆಗೆ.
ಏ ಏ ಪಾತಿ, ನನ್ನ ಗಂಡಂಗೆ ಹೇಳಿರಕ್ಕೆ ಸಾಧ್ಯನೇ ಇಲ್ಲ. ನಿಂಗೆ ಚಪ್ರ ಹಾಕ್ಸಿರೋದೇನು ಕೇಳು. ನಿನಗೂ ನನ್ನ ಗಂಡಗೂ ಮದುವೆ ಮಾಡ್ತೀನಿ ಕಣೆ. ನನ್ನ ಹಿಡ್ದಿರೋ ಹಠ ನಾನು ಬಿಡಕ್ಕಿಲ್ಲ. ಸೀರೆ ತಂದೀವಿ ಹೆಂಗಿದ್ರುವ, ಸೀರೆ ಬೇಸವ. ನಾಳೆ ದುಡ್ಸಿ ನಿನ್ಗೆ ಮದುವೆ ಮಾಡಿಲ್ಲ ಅಂದ್ರ ಮೊಹರಮ್ಮ ಬಿತ್ತು ಇಲ್ಲಿ ಸಾವಾಗೈತಿ ಅಂತೇಳಿ ಲೇಟ್ ಮಾಡಕತ್ತಾನಿ. ಇಲ್ಲ ಅಂದಿದ್ರ ನಿನ್ಗೆ ಇವತ್ತೇ ಮದುವೆ ಮಾಡ್ಬಿಡಿ ನಾನು. ನನಗೆ ಗೊತ್ತಿತ್ತು ಹೆಂಗೆ ಮಾಡ್ಬೇಕಂತೇಳಿ. ಅದಕ್ಕೆ ಚಪ್ರ ಗಿಪ್ರ ಎಲ್ಲ ಬೇಸ್ ಹಾಕ್ಸಿನಿ. ನಾಳೆ ನಾಳಿದ್ದ ನಿನ್ಗೂ ನನ್ನ ಗಂಡಂಗೂ ಮದುವೆ ಮಾಡ್ತೀನಿ, ನೋಡ್ತಾ ಇರೆ.
ನಿಮ್ದಕ್ಕೆ ಈ ಜನ್ಮದಲ್ಲಿ ಹಾಗಲ್ಲ ಬಿಡಿ. ನಮ್ದಕ್ಕೆ ಈ ತರ ಮಾಡೋದು, ಮದ್ವೆಗೆ ಮಾಡೋದು. ನಮ್ದಕ್ಕೆ ಹಾಗಲ್ಲ ತಿಳ್ಕೊಳ್ಳಿ. ನಮ್ದಕ್ಕೆ ಗಂಡ ಬಂದೇ ಬರ್ತಾರೆ, ನಮ್ದಕ್ಕೆ ಮದ್ವೆ ಹಾಗೆ ಆಗ್ತಾರೆ.
<laughs> ಬಿಟಕ್ಲಾಡಿ ಯಾರು ಅಂತ ನನಗೂ ಗೊತ್ತೈತಿ. ಚೂರು ಚಿಕ್ಕ ನಿನ್ನ ಗಂಡ ಅನ್ನೋದು ಗೊತ್ತೈತಿ. ಮುಚ್ಚು ಬಾಯ್ನ.
ಲಕ್ಷ್ಮಿದು ಅಕ್ಕ, ಈ ಜಯಮ್ಮದು ಅಕ್ಕ ಏನ್ ಹೇಳ್ತಾ ಇದ್ದಾರೆ ನೋಡಿ. ಜೋರಾಗಿ ಹೇಳ್ತಾ ಇಲ್ಲ, ಕಿವಿಲಿ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಾ ಇದ್ದಾರೆ.
ಏ ಫಾತಿಮಾ, ಮುಚ್ಕೊಂಡು ನಿಂದ್ರು, ಇಲ್ಲ ಅಂದ್ರ ನೋಡು. ಪ್ರತಿಯೊಂದನ್ನು ತಿಳಿಸಿ ತಿಳಿಸ್ತೀನಿ ಕಣೆ ಅವಳಿಗೆ, ಹೆಂಗಾರು ಗೊತ್ತಾಗ್ಬೇಕು. ಆ ಥರ ಮಾಡಿಲ್ಲ ಅಂದ್ರ ನೀನ್ ಮಾಡ್ತೀರ ಮೋಸದ ಬುದ್ಧಿ ಅವಳಿಗೆ ಗೊತ್ತಾಗೇ ಆಗುತ್ತೆ, ನೋಡ್ತೀರ.
ಲಕ್ಷ್ಮೀದು ಹಕ್ಕ ಈ ಜಯಮ್ಮದು ಹಕ್ಕದು ತುಂಬಾನೇ ಜಾಸ್ತಿ ಆಗಿದೆ ನೋಡಿ. ನಿಮ್ದಕ್ಕೆ ಗಂಡ ನಮ್ದಕ್ಕೆ ಇಷ್ಟ ಪಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇವ್ರದಕ್ಕೆ ಗಂಡಗೆ ಮದುವೆ ಮಾಡಕ್ಕೆ ಬಂದಿದ್ದಾರೆ, ಆದ್ರೆ ನಿಮ್ದಕ್ಕೆ ಗಂಡಗೆ ಹೇಳ್ತಾ ಇದ್ದಾರೆ ನೋಡಿ.
ಅಯ್ಯೋ, ನಿಮ್ ಗೋಳ್ದೊಳ್ಳೆ ಗೋಳ್ರಮ್ಮ. ಯಾರು ಯಾರು ಮದ್ವೆ ಆಗ್ತಿರೋ, ಯಾರು ಯಾರು ಗಂಡ ಆಗ್ತಾರೋ, ಯಾರು ಯಾರು ಹೆಂಡತಿ ಆಗ್ತಾರೋ. ಅಯ್ಯೋ, ನೀವು ನೀವೇ ಜಗಳ ಆಡ್ಕೊಂಡು ಸಾಯ್ತಿರಲ್ಲಮ್ಮ.
ಏ ಇತ್ತ ಸರ್ಕ ಒಂಚೂರು, ಏ ಪುರೋಹಿತ್ರೆ ಇತ್ತ ಬರ್ರಿ ಒಂಚೂರು.
ಅಯ್ಯೋ ಲಕ್ಷ್ಮಿ, ನೀನ್ ಯಾಕೆ ಹಿಂಗ್ ಜುಟ್ಟು ಹಿಡ್ಕೊಂಡಿದ್ದೆ? ಬಂದು ಬಿಡೆ ಬಿಡೆ.
ಅಲ್ಲ ಕಣ್ ಜಯಮ್ಮ, ಹಾ ನನ್ ಗಂಡನ ಬಗ್ಗೆ ಇಲ್ದರದೆಲ್ಲ ಎದಕ್ ಮಾತಾಡ್ತೀನಿ? ನಿನ್ ಗಂಡ ಮದುವೆ ಆಗ್ತಾನೋ ನೀನ್ ಮಾಡು. ನನ್ ಗಂಡ ಏನಾರು ಅವಳು ಲವ್ ಮಾಡ್ತಾನೆ, ನಾನು ಮದುವೆ ಐತೀನಿ ಅಂತ ಬಂದವನ? ಹಾ ನಿನ್ ಗಂಡ ನೀನ್ ಮಾಡಕತ್ತೀಯ, ನನ್ನ ಎದುರಿಗೆ ಎದಕ್ಕ ಹಿಂಗ ಜಂಬ ಕೊಚ್ಕೊಂಡು ನನ್ ಗಂಡನ ಯಾಕೆ ಪದೇ ಪದೇ ಎಳಿತಿ ನೀನು? ಎದಕ್ ಎಳಿತಿ ಅಂತ ಕೇಳಕತ್ತಿರೋದು?
ಈಗ ಏನಪ್ಪ ಮಾಡೋದು? ಏನಾದರೂ ಪ್ಲ್ಯಾನ್ ಮಾಡಿ ನೆನ್ಪಿನ ಬಿಡ್ಸ್ಕೊಳ್ಳೇಬೇಕು. ಇವರು ಮೇಯ್ನ್ ಮದ್ವೆಗೆ ಬರಲೇಬೇಕು. ಇವನೆಲ್ಲ ಚೂರು ಚಿಕನ್ ಎಲ್ಲ ತಾಲಿ ಕಟ್ಟೋದು. ಆಡ್ಲಿ ಆಡ್ಲಿ, ಏನೇ ಅಂದ್ರೆ ಸಹಿಸ್ಕೊಬೇಕು. ಮಧ್ಯಕ್ಕೆ ಹೋಗಿ ಬಿಡ್ಸೋಣ. ಏಯ್ ನಾಟಕದೊಳೆ, ಏ ಪಾತಿಮಾ, ಹಿಂದಕ್ಕೆ ಬಾ ಅಂತ ಹೇಳಿದ್ದು. ಸರ್ಕ ಹಿಂದಕ್ಕೆ, ಇಲ್ಲ ಅಂದ್ರೆ ಒದ್ಬಿಡ್ತೀನಿ ನೋಡು.
ಅಯ್ಯೋ, ನಿಮ್ದಕ್ಕೆ ನನ್ಗೆ ಓದಿತೀರಾ? ಹೆಂಡತಿ ಆಗೋರ್ಗೆ ಈ ತರ ಒದಿಬಾರ್ದು ರೀ.
ಮುಂದೆ ಭಾಳ ನಾಟಕ ಮಾಡಿ ಅಂದ್ರೆ ಬಾಲ ಕಟ್ ಮಾಡ್ಬಿಡ್ತೀನಿ. ನೀನ್ ಬಾಲ ಬಾಳನೇ ದೊಡ್ಡದಾಗ್ತೈತಿ ಅನ್ನೋದು ಗೊತ್ತೈತಿ. ಹಿಂದಕ್ಕೆ ಸರ್ಕ ಅಂದ್ಮೇಲೆ ಸರ್ಕ.
ನಿಮ್ದಕ್ಕೆ ಏನೇ ಮಾಡಿದ್ರು ನಿಮ್ದಕ್ಕೆ ಮನೆಗೆ ಬಂದು ನಾನು ಕಾಟ ಕೊಡ್ತೀನಿ. ಚೂರಿ ಚಿಕ್ಕದು ನನ್ನ ಮದುವೆನೇ ಆಗಲ್ಲ, ನೋಡ್ತಾ ಇರಿ.
ನೋಡ್ತೀನಿ ಬಾರೇ. ನಮ್ಮ ಮನೆಗೆ ಬಂದ್ರೆ ಏನಿಲ್ಲ, ನಿನ್ನ ಕೊಂದೇ ಬಿಡ್ತೀನಿ ನಾನು. ಮೆಟ್ರೆ ಇಸ್ಕೆ ಸಾಯಿಸೋದು, ಇಲ್ಲ ಅಂದ್ರೆ ನನ್ನ ಹೆಣಕ್ಕೆ ಸಾಯಿಸೋದು. ಕುಂದ್ರು ಸುಮ್ಕ. ಕುಸ್ಪುಸು ಪುಸ್ಪಿಸು ಅಂತ ಮಾತಾಡ. ನನ್ನ ಎಂಟ್ರು ನಾನು ಬಿಡ್ಸ್ಕೋಬೇಕು. ತಿಕಾ ಮುಚ್ಕೊಂಡು ಸುಮ್ ಕುಂದ್ರಬೇಕು ನಾಟಕದೊಳೆ.
ಹೋಗಿ ಹೋಗಿ, ನಿಮ್ದಕ್ಕೆ ಹಾಗೆ ಹೇಗೆ ಇರ್ತೀರಾ ನಾನು ನೋಡ್ತೀನಿ. ಹೋಗಿ ಹೋಗಿ.
ಏ ಲಕ್ಷ್ಮಿ, ಏ ಮಗ ಬಿಡು. ಎದಕ್ಕೆ ಹಂಗೆ ಜುಟ್ಟು ಹಿಡ್ಕೊಂಡು ಎಳಿತೀಯ ಅವಳ್ದು? ಅವಳೇನು ತಪ್ಪು ಮಾಡೋಳೆ ಅಂತ ಹಿಡ್ಕೊಂಡು ಎಳೆಯೋದು?
ಅಲ್ಲ ಬಾಬಾ, ಇಷ್ಟೊತ್ತು ಕೇಳಿಸ್ಕೊಂಡಿರ, ಏನ್ ತಪ್ಪು ಮಾಡೋರು ಏನ್ ಬಿಟ್ಟವ್ರ ಗೊತ್ತಾಗಿಲ್ಲ ಏನ? ಹಾ ನನ್ ಗಂಡನ ಬಗ್ಗೆ ಎದಕ್ ಮಾತಾಡ್ತಾಳ ನಿನ್ನೆಂಟ್ರು? ಹೋಗಿ ಬಂದು ಹೋಗಿ ಬಂದು ಅದೇನೋ ಮೂಗಿನ್ ಮಾಡಿದ್ರು ಅಂದಂಗ. ಹಾ ಏನು ಮಾಡೋದು, ಮಾತಾಡಲ್ಲ ಕಿರ್ಚಲ್ಲ ಅಂತೇಳಿ ಮೂಗಿ ಹತ್ರ ಬಂದ್ರು ಅಂದಂಗ ಗಂಡಸ್ರೆಲ್ಲ. ನೀನೇನು ಹಾ ನಿನ್ ಎಂಟ್ರೇನ್ ಮಾತಾಡೋದು, ಏನ ಮಾತಾಡೋದು ಅಂತ ಕೇಳಕತ್ತಿರೋದು? ಎದಕ್ ಮಾತಾಡ್ಬೇಕು ಇವಳು? ಹೋಗಿ ಬಂದು ಹೋಗಿ ಬಂದು ನನ್ ಗಂಡನ ಬಗ್ಗೆನೇ ಮಾತಾಡ್ತಾಳಲ್ಲ, ಎದಕ್ ಮಾತಾಡ್ಬೇಕು ಬಾಬಾ ಇವಳು? ನಾನು ನೋಡಕತ್ತಾನೆ ಮಾಡೋಳು, ಇಲ್ಲ ಮದುವೆ ಮಾಡ್ಬೇಕು ಇಲ್ಲ ತಪ್ಪಿಗಿರ್ಬೇಕು. ಮಾಡ್ತೀನಿ ಅಂತ ತಪ್ಕೊಂಡ್ಬಿಟ್ಟು ಈಗ ನನ್ ಮುಂದೆ ನಾಟಕ ಮಾಡಕ್ ಬರ್ತಾಳ. ನನ್ ಗಂಡಂಗ್ ಇಲ್ದಿರೋದಂದ್ರೆ ಯಾರು ಒಪ್ಕೊಂಡ್ಬಿಡ್ತಾರ ಬಾಬಾ?
ಅಯ್ಯೋ ಪಾತಿಮನ್ ಮಾತು ಕಟ್ಕೊಂಡು ಬಂದಿದ್ಯಲ್ಲೇ ಲಕ್ಷ್ಮಿ. ದಿಟಾಲು ನಾನು ಅಂದಿಲ್ಲ ಕಣೆ, ದಿಟಾಲು ಅಂದಿಲ್ಲ ಕಣೆ. ಆ ಪಾತಿನೇ ಅಂದಿದ್ದು, ನಾನಲ್ಲ ಕಣೆ. ಚೂರಿ ಚಿಕ್ಕುನ್ನೇ ನಾನು ಮದುವೆ ಆಯ್ತೀನಿ ಅಂದಿದ್ದು, ನಾನು ದಿಟಾಲು ಅಂದಿಲ್ಲ ಕಣೆ.
ಆಹಾ, ರೊಕ್ಕ ಕೊಟ್ಟು ನೋಡಿದ್ರು ಇಂಥ ಸೀನ್ಗಳು ನೋಡೋಕ್ಕಾಗಲ್ಲ. ಅಯ್ಯೋ, ಹೆಂಗೋ ನನ್ನ ಮುಂದೆನೆ. ನಾನು ಇವತ್ತಾನೇ ಗುಡಿಗೆ ಬಂದೀನಿ. ಮೊದಲೆಲ್ಲ ಅಲ್ಲಿ ಯಾವ್ದಪ್ಪ ಇದ್ರ ಗುಡಿಗ ಪೂಜೆ ಮಾಡಕತ್ತಿದ್ದೆ, ಕಾಳಮುಂಗ ಮತ್ತೆ ಇದಕ್ಕೆಲ್ಲ. ಮಾರಮ್ಮನ ಗುಡಿಗೆ ಬಂದು ಒಳ್ಳೆ ಎಂಟರ್ಟೈನ್ಮೆಂಟು.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಗಂಡನ ನಾನು ಮದುವೆ ಆಗಿ ಏನ್ ಮಾಡ್ಬೇಕು? ನಮ್ದಕ್ಕೆ ಅವ್ರಂದ್ರೆ ತುಂಬಾನೇ ಇಷ್ಟ ಇಲ್ಲ. ನಂದಕ್ಕೆ ರೆಡ್ಡಿ ಅಂದ್ರೆ ತುಂಬಾ ಇಷ್ಟ. ನಮ್ದಕ್ಕೆ ಅವ್ರನ್ನೇ ಮದುವೆ ಆಗೋದು ನಾನು. ಇವ್ರದಕ್ಕೆ ಬರೀ ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ ಲಕ್ಷ್ಮೀದು ಅಕ್ಕ. ನಮ್ದಕ್ಕೆ ನಿಮ್ದಕ್ಕೆ ತಂದು ಹಿಡೋದು ಗೊತ್ತೈತೆ ಕಣಪತಿ, ನಿನ್ ಮೇಲುವೆ ನನ್ ಗಂಡ ಮ್ಯಾಗು ಬಾಳ್ ನಂಬಿಕೆ ಐತಿ, ನೀವಿಬ್ರು ಅಂತ ಕೆಲಸ ಮಾಡಕ್ಕಿಲ್ಲ ಅಂತೇಳಿ. ಈ ಲೌಡಿಗೈತಿರು ಚಪ್ರಾಕ್ಸೋಳಲ್ಲ, ನಾಳೆ ಮದುವೆ ಮಾಡ್ತಾಳಲ್ಲ, ಅದೇನ್ ಮಾಡ್ತಾಳ ಮಾಡಮ್ಮ ಸುಮ್ಮನಿರು.
ಮದುವೆ ಅಂತೆ ಮದುವೆ, ಈ ಜನ್ಮದಾಗ ಸಾಧ್ಯ ಇಲ್ಲ. ನಾನು ಪತಿನ ಯಾರು ಬೇರೆ ಮಾಡೋಕ್ಕಾಗಲ್ಲ. ಅಯ್ಯೋ, ನಿನ್ ಗಂಡ ಮೇಲೆ ನಿನ್ಗೆ ನಂಬಿಕೆನೇ ಇರ್ಬೋದು. ಅವಳಿಗೂ ನನ್ನಿಂದ್ರಿಗೂ ಅವಳ ಗಂಡ ಮೇಲೆ ನಂಬಿಕೆ ಐತಿ. ಆದ್ರೂ ಎದಕ್ಕೆ ಒಪ್ಕೊಂಡು ಹೇಳು? ನಾನು ತಪ್ಪು ಮಾಡೀನಿ ಅಂತ ಇವಳು ಹೇಳಿದ್ಲು ಅಂತ ಒಂದೇ ಒಂದು ಕಾರಣಕ್ಕ ನನ್ನ ಮಾನ ಮರ್ಯಾದೆ ಜಟ್ಟಿ ಜಾರ್ ಬೀಳಬಾರ್ದು ಅಂತೇಳಿ, ಮೀಸೆ ಮಣ್ಣಾಬಾರ್ದು ನನ್ನ ಗಂಡಂದು ಅಂತೇಳಿ ಅವಳು ಒಪ್ಕೊಂಡಾಳ. ನಿನ್ ಗಂಡ ಹಿಂಗೆ ತಪ್ಪು ಮಾಡ್ಬಿಟ್ಟಿದ್ರೆ ನೀನು ಒಪ್ಕೊಂಡ್ಬಿಡ್ತಿದ್ದೆ ಲಕ್ಷ್ಮಿ?
ಅಯ್ಯೋ ಬಾವ, ನಾನೇ ಕೊಪ್ಕಳಿ. ನಿನ್ನೆಂಟಿಯಾರ ಕಗ್ಲ ಅಂದ್ರೆ ನಾನೇ ಕಗ್ಲ. ನಾನು ಯಾವ್ದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಅಯ್ಯ, ಯಾವ ಲೌಡಿ ಬರ್ತಾಳ, ಕತ್ತರಿಸಿ ಹಾಕೋದು ಮಾತ್ರ ಸುಮ್ಕಂತೂ ಬಿಡಕ್ಕಿಲ್ಲ.
ನಾಳೆಗೆ ಐತಲ್ಲ ಮದುವೆ, ಎದಕ್ಕ ಯಾರು ಏನ್ ಮಾಡಕತ್ತಾರ, ನೀನ್ ಹೆಂಗ್ ಕತ್ತರಿಸ್ತೀಯಾ, ನೀನ್ ಮದುವೆ ಮಾಡ್ಕೊಂಡೆ ಕರ್ಕೊಂಡು ಹೋಯ್ತೀಯಾ ನೋಡುವೆ ಸುಮ್ನಿರು. ಅವಾಗ ಗೊತ್ತಾಗುತ್ತೆ ಇವಳು ನಮ್ಮನೆ ಸೊಸೆ ಆಯ್ತಾಳ ಇಲ್ಲ ನಿಮ್ಮ ಮನೆಗೆ ಬರ್ತಾಳ ಅಂತೇಳಿ. ನನಗೆ ಈಗಲೂ ನಂಬಿಕೆ ಐತಿ, ಇವಳು ಇಷ್ಟಪಡ್ತಿರೋದು ಇನ್ನೂ ಚೂರು ಚಿಕ್ಕುನೆ ಅಂತೇಳಿ.
ಅವ ಬೇಸ್ ಹೇಳಕತ್ತಾನಿ, ಅಣ್ಣ ಅನ್ನಕ್ಕಿಂತ ಹೆಚ್ಚಾಗಿ ಮರ್ಯಾದೆ ಕೊಡ್ತೀನಿ ಸರಿಯೇನ? ಬಾವ ಅಂದ್ರೆ ಅಣ್ಣನ ಸಮಾನ ಇರ್ತಾನ ನೋಡ್ರಿ. ನಾನು ಏಳ್ ಗಿಡದಿರೋದೆಲ್ಲ ಜುಟ್ಟು ನಿಮ್ಗೆ ಹಿಡಿಬೇಕಾಗುತ್ತಾ? ಬೇಸ್ ಮಾತಾಡ್ರಿ.
ಏನಪ್ಪ ಮಾಡೋದು, ಲಕ್ಷ್ಮಿ ಇಷ್ಟು ರೊಚ್ಕೆದ್ಬಿಟ್ಟವಳೆ. ನಾನು ಮದುವೆ ಆಗೋದ ಬ್ಯಾಡವಾ, ಏನು ಮಾಡೋದು? ಇವಳಾಗ ಇವಳೇ ಮದುವೆ ಮಾಡಬೇಕು, ನನಗೂ ಅವಳಿಗೂ ಆ ಥರ ಮಾಡ್ಬೇಕಲ್ಲ, ಏನಾದರೂ ಐಡಿಯಾ ಮಾಡಲೇಬೇಕು.
ಹ್ಞೂ ಲಕ್ಷ್ಮೀದು ಅಕ್ಕ, ಅಷ್ಟೊತ್ತಿಂದ ಹೇಳ್ತಾ ಇದ್ದೀನಿ, ಇವ್ರದಕ್ಕೆ ಹಾಗೆ ಹೇಳ್ತಾ ಇದ್ದಾರೆ. ಚೂರಿದ ಚಿಕ್ಕ ನಿಮ್ಗೆ ಏನೋ ಸಂಬಂಧ ಇದೆ, ಚೂರಿದ ಚಿಕ್ಕ ನಿಮ್ಗೆ ಏನೋ ಸಂಬಂಧ ಇದೆ. ಯಾವ ಸಂಬಂಧ ಹಾಗಂದ್ರೆ ಏನು? ಇವ್ರದಕ್ಕೆ ಯಾಕೆ ಈ ತರ ನಮ್ದಕ್ಕೆ ಈ ತರ ಹಿಂಸೆ ಕೊಡ್ತಾರೆ ಕೇಳಿ. ತಿಂದಿದ್ದು ಕೂಳ್ ಹೆಚ್ಚಾದ್ರೆ ಹಿಂಗೆ ಅಂತ ಹಿಂಗೆ ಆಡ್ತಾರಂತ.
ಏ ಪಾತಿ, ಅದೆಲ್ಲ ಸರಿ, ಸೀರೆ ತಗೋಬೇಕಾದ್ರೆ ಎದಕ್ಕೆ ಓಡೋದೆ ನೀನು? ಎದಕ್ಕೆ ಕೊಡೋದೆ? ಯಾರನ್ನ ನೋಡೋದೆ? ಯಾರೋ ಗೊತ್ತಿರೋರು ಇರ್ಬೇಕಲ್ಲಿ. ನೀನು ಫಸ್ಟ್ ಅಲ್ಲಿ ವಿಚಾರಿಸ್ತೀನಿ, ಆಮ್ಯಾಗ ನಿನ್ ಕ್ಲಾಸ್ ತಗೋತೀನಿ ನಾನು.
ಅಯ್ಯೋ, ನಮ್ದಕ್ಕೆ ಇವ್ರಿಗೆ ಗೊತ್ತಾಗಲ್ಲ ಅನ್ಕೊಂಡ್ಬಿಟ್ಟಿದ್ದೆ, ಇವ್ರದಕ್ಕೆ ಎಲ್ಲ ಗೊತ್ತಾಗಿದ್ಯಾ? ಅಯ್ಯೋ, ನಾನು ಸೀರೆ ತಗೊಳ್ಳಗದಂತೆ ಓಡೋಗಿದ್ದು ಸಲೀಮ್ದು ನೋಡಿ ಇವ್ರದಕ್ಕೆ ಬಂದು ಹೇಳ್ಬಿಟ್ರೆ ನಮ್ದಕ್ಕೆ ಚೂರು ಚಿಕ್ಕದು ಸಂಬಂಧಕ್ಕೆ ಹೋಗ್ಬಿಡುತ್ತೆ. ಏನು ಮಾಡೋದು? ಅಯ್ಯೋ ಹರೇ ಭಗವಾನ್, ಅಲ್ಲ ನಿಮ್ದಕ್ಕೆ ನೋಡ್ಕೊಳ್ಳಿ, ನಮ್ದಕ್ಕೆ ಕಾಪಾಡಿ.
ಏನೇ ಆ ಕಡೆ ತಿರ್ಕೊಂಡು ಒಳ್ಳೆ ಶಾಕಾಗಿ ನಿಂತೀಯ, ಏನೋ ಯೋಚನೆ ಮಾಡ್ಕೊಂಡು ಗಡ್ಗಂಬ ನಿಂತಂಗ. ಅದೇನ್ ಬಗ್ಳು, ಯಾರನ್ನ ನೋಡೋದೆ ಅಂತ ಹೇಳು, ನಂಗೂ ಗೊತ್ತೈತಿ ಕಣ. ನಾನೆಲ್ಲ ನೋಡ್ಕೊಂಡೆ ಬಂದಿದ್ದು, ಯಾರು ಬರೋ ಟೈಮ್ಗೆ ಓಡೋದೆ ಎಲ್ಲ ಗೊತ್ತೈತಿ. ನಾಳೆ ಐತಿ ನಿನ್ಗೆ ನನ್ನ ಗಂಡನ ಜೊತೆ ಮದುವೆ ಎಲ್ಲ ನಿನ್ಗೆ ಅತಿಥಿನೇ ಮಾಡೋದು ನಾಳೆ ನಿನ್ನ.
ನೋಡಿ ಲಕ್ಷ್ಮೀದು ಅಕ್ಕ, ನಿಮ್ ಮುಂದೆನೆ ಯಾವ ತರ ಮಾತಾಡ್ತಾರೆ. ಇವ್ರದಕ್ಕೆ ಮನೆಗೆ ಹೋದ್ರೆ ನಮ್ಮನ್ನ ಮದುವೆ ಮಾಡ್ಕೊಂಡು ಚೆನ್ನಾಗಿ ಬಾಳಿಸ್ತಾರ. ನಾವು ಇವ್ರದಕ್ಕೆ ಮದುವೆ ಆಗಲ್ಲ, ನಮ್ದಕ್ಕೆ ಮನೆಗೆ ಹೋಗ್ತೀವಿ.
ಹೋಗಿ ಅಂದ್ರೆ ನೋಡು, ಪೊಲೀಸ್ ಕಂಪ್ಲೇಂಟ್ ಕೊಡೋದೆ. ಲಕ್ಷ್ಮಿ, ಬಿಡ ಜುಟ್ಟು ಬಿಡ ಅಂತ ಹೇಳಿದ್ದು. ನಿನ್ ಗಂಡನ ಸುದ್ದಿ ಮಾತಾಡ್ ಬರ್ತಾನೆ, ನಿನ್ ಸುದ್ದಿ ನಿನ್ ಗಂಡನ ಸುದ್ದಿ ನಾ ಮಾತಾಡಕ್ಕಿಲ್ಲ. ಬಿಡ ಮ್ಯಾಗ ಬಿಡು ಜುಟ್ಟು.
ಏ ಬಿಡಮ್ಮ, ನೀನೇ ನಿಂಗೆ ಹಿಡ್ಕೊಂಡು ಕೂತೀಯಾ? ನನ್ನ ಜುಟ್ನ ಇರೋ ನಾಲ್ಕು ಕೂದ್ಲು ಅವು ಉದ್ರದಾವು ಬಿಡು.
ಇನ್ನೊಂದ್ಕಿತ ನನ್ನ ಗಂಡನ ಬಗ್ಗೆ ಮಾತಾಡಿರಿ ಅಂದ್ರೆ ನೋಡು, ಬೇಸ್ ಬಿದ್ದೋಯ್ತವ.
ಅಪ್ಪ, ನಾ ಏನ್ ತೊಳೆ ನನ್ ತಿನ್ನ ನೋಯಕತ್ತೈತಲೇ, ಜುಟ್ಟ ಬಂದು ಹಿಡಿದು ಬಿಡ್ತೀಯ, ಏನಾರ ಅನ್ನಂಗಿಲ್ಲ, ಬರೀ ಜುಟ್ಟು ಕೈ ಹಾಕ್ತಾಳ. ಏನ್ ಬೇಸವ ಜುಟ್ಕೊಳಂತೇಳಿ ಫಸ್ಟ್ ಮುಡಿ ಕೊಡ್ಸ್ಕೊಂಬಂದ್ಬಿಡ್ಬೇಕು ಎಲ್ಲಾರು ಹೋಗಿ ನೀನ್ ಜುಟ್ಟು ಕೈ ಹಾಕೋ ಮೊದ್ಲು.
ಜಯಮದು ಅಕ್ಕ, ಮುಡಿಗೆ ಕೊಡ್ತೀವಿ ಅಂದ್ರೆ ನೀವು ತಿರುಪತಿಗೆ ಹೋಗ್ಬಿಡಿ. ನಿಮ್ದಕ್ಕೆ ಎಲ್ಲಾರು ತಿರುಪತಿಗೆ ಹೋಗಿ ಮುಡಿಗೆ ಕೊಟ್ಟೆ ಬರ್ತಾರಂತಲ್ಲ, ಹೋಗಿ ಕೊಟ್ಟು ಬನ್ನಿ.
ಅದು ಮುದಿಕೆ ಅಲ್ಲ, ಮುಡಿ ಕಿವುಡ್ದುಲಿ. ಸರಿಯಾಗಿ ಅರ್ಥ ಮಾಡ್ಕೊಳಕ್ ಬರಲ್ಲ. ಮುಸ್ಲಿಂ ಹುಡುಗಿ ನನ್ನ ಗಂಡ ಲವ್ ಮಾಡ್ತಾನೆ ಅಂತೇಳಿ ಮದುವೆ ಮಾಡಕ್ ಹೋಗ್ತಾನೆ. ನಾಳೆ ಗೊತ್ತಾಯ್ತದೆ ಕಣ, ನಿನ್ ಬಣ್ಣ ಎಲ್ಲ ಬೈಲ್ ಮಾಡ್ತೀನಿ, ನೋಡ್ಕೊಂತ ಇರು.
ಅಯ್ಯೋ, ನಿಮ್ದಕ್ಕೆ ಏನಾದ್ರೂ ಮಾಡ್ಕೊಳ್ಳಿ. ಸೀರೆ ತಂದಿದ್ದೀರಲ್ಲ, ನಿಮ್ದಕ್ಕಾರ ಹುಟ್ಕೊಳ್ಳಿ, ನಿಮ್ ಗಂಡಂಗಾರ ಉಡ್ಸಿ. ನಮ್ದಕ್ಕೆ ಎದಕ್ಕೆ ಹೇಳ್ತಕೊಯ್ತೀರಾ? ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.